ರಾಜಕೀಯ ಪಕ್ಷಗಳ ಉಚಿತ ಚುನಾವಣಾ ಭರವಸೆಗಳು ಸಾರ್ವಜನಿಕರಿಗೆ ದುಬಾರಿಯೇ? ಕೆಲವು ರಾಜ್ಯಗಳಲ್ಲಿ ಅಭಿವೃದ್ಧಿಗೆ ವ್ಯಯಿಸುವ ಹಣದಲ್ಲಿ ಉಚಿತ ಯೋಜನೆಗಳನ್ನು ನಡೆಸಲಾಗುತ್ತಿದೆ ಎಂದು ಅಧ್ಯಯನವೊಂದು ಬಹಿರಂಗಪಡಿಸಿದೆ. ಇದರ ಪರಿಣಾಮ ಪಶ್ಚಿಮ ಬಂಗಾಳ, ಪಂಜಾಬ್, ಕೇರಳ ಮುಂತಾದ ರಾಜ್ಯಗಳ ಆರ್ಥಿಕ ಸ್ಥಿತಿ ಮತ್ತಷ್ಟು ಹದಗೆಡಬಹುದು ಎಂದು ಹೇಳಲಾಗ್ತಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
दिल्ली के अंदर हमने बिजली मुफ्त कर दी, पंजाब के अंदर हमने बिजली मुफ्त कर दी, गुजरात में सरकार बना दो।
आपको कांग्रेस पार्टी की सरकार फ्री में फिर से गारंटी करके बिजली देगी।
साल में बारह सिलेंडर एक हजार चार सौ वाला, एक हजार चालीस वाला है, वो पांच सौ रुपये में हम देंगे सबको। ये मैं आपसे वादा करना चाहता हूं।
ಗ್ಯಾಸ್ ಸಬ್ಸಿಡಿ, ಉಚಿತ ಬಸ್ ಪಾಸ್, ನಿರುದ್ಯೋಗ ಭತ್ಯೆ, ನೇರ ನಗದು ಸೌಲಭ್ಯ, ಉಚಿತ ವಿದ್ಯುತ್, ಉಚಿತ ನೀರು. ವಿಧಾನಸಭಾ ಚುನಾವಣೆಯಲ್ಲಿ ರಾಜಕೀಯ ಪಕ್ಷಗಳು ಗಗನಕುಸುಮ ಭರವಸೆ ನೀಡಿದ್ವು. ಅದರಲ್ಲೂ ಕಾಂಗ್ರೆಸ್ ಕರ್ನಾಟಕದಲ್ಲಿ ಐದು ಜಿ ಅಂದ್ರೆ ಐದು ಗ್ಯಾರಂಟಿಗಳ ಆಧಾರದ ಮೇಲೆ ವಿಜಯ ಸಾಧಿಸಿದ ನಂತರ ಬೇರೆ ರಾಜ್ಯಗಳಲ್ಲಿ ಇಂತಹ ಗ್ಯಾರಂಟಿಗಳ ಸರಮಾಲೆಯನ್ನೇ ಮಾಡಿತ್ತು.
हमारे पांच वायदे हैं, हम इन वायदों को पहले दिन पहली कैबिनेट मीटिंग में पूरा करेंगे।
ಆದ್ರೆ ಭರವಸೆ ನೀಡೋದು ಬೇರೆ, ರಾಜ್ಯದ ಆರ್ಥಿಕ ಪರಿಸ್ಥಿತಿಯಲ್ಲಿ ಅದನ್ನ ಈಡೇರಿಸೋದು ಬೇರೆ. ಆದ್ರೆ ನಾಯಕರು ಈ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಾರೆ ಹೇಳಿ? ಇಂತಹ ಉಚಿತ ಭರವಸೆಗಳು ಆರ್ಥಿಕತೆಗೆ ಹಾನಿಯನ್ನುಂಟು ಮಾಡುತ್ತವೆ.
प्रॉमिस कर देते हैं इलेक्शन कैंपेन में और वो प्रॉमिसेस को कीप अप करने के लिए बहुत पैसा चाहिए होता है। So I think over a point in time ये अपना जो सिटीजन्स है वो ये सब देख लेंगे कि कहाँ कहाँ ये प्रॉमिस करते हैं, कहाँ डिलीवरी होती है।
ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಯ ಸದಸ್ಯರಾದ ಶಮಿಕಾ ರವಿ ಮತ್ತು ಇಂಡಿಯನ್ ಸ್ಟಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ನ ಮುದಿತ್ ಕಪೂರ್ ಅವರು Time Trend Analysis ಅಧ್ಯಯನ ಮಾಡಿದ್ದಾರೆ. ಈ ಅಧ್ಯಯನ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತರವರೆಗಿನ ಭಾರತದ ರಾಜ್ಯ ಬಜೆಟ್ ಬಗ್ಗೆ ಕೆಲ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಬಹಿರಂಗಪಡಿಸಿವೆ. ಅದರಲ್ಲಿ ಕಳೆದ ಮೂವತ್ತು ವರ್ಷಗಳಲ್ಲಿ ರಾಜ್ಯಗಳ ಆರ್ಥಿಕ ಪರಿಸ್ಥಿತಿ ಯಾವ ದಿಕ್ಕಿನಲ್ಲಿ ಸಾಗಿದೆ ಅನ್ನೋದನ್ನ ಉಲ್ಲೇಖಿಸಲಾಗಿದೆ. ವರದಿಯ ಪ್ರಕಾರ ಗುಜರಾತ್, ತಮಿಳುನಾಡು, ಹರಿಯಾಣ, ಮಹಾರಾಷ್ಟ್ರ ಮತ್ತು ಕರ್ನಾಟಕದಂತಹ ರಾಜ್ಯಗಳಲ್ಲಿ ಶೇಕಡಾ ಐವತ್ತಕ್ಕಿಂತ ಹೆಚ್ಚು ಆದಾಯ ತೆರಿಗೆಯಿಂದ ಬರುತ್ತೆ. ಆದರೆ ಪಶ್ಚಿಮ ಬಂಗಾಳ, ಅಸ್ಸಾಂ, ಉತ್ತರ ಪ್ರದೇಶ, ಛತ್ತೀಸ್ಗಢ ಮತ್ತು ಜಾರ್ಖಂಡ್ನಲ್ಲಿ ಈ ಆದಾಯ ನಲವತ್ತಕ್ಕಿಂತ ಕಡಿಮೆ ಇದೆ.
ಜೊತೆಗೆ ಇವರು ಕೇಂದ್ರ ತೆರಿಗೆ ಅಥವಾ ಸಹಾಯವನ್ನ ಅವಲಂಬಿಸಬೇಕಾಗತ್ತೆ. ಶಮಿಕಾ ರವಿ ಮತ್ತು ಮುದಿತ್ ಕಪೂರ್ ಅಧ್ಯಯನದ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ತಲಾ ವೆಚ್ಚ ನಾನೂರ ಎಪ್ಪತ್ತೈದು ರೂಪಾಯಿಯಷ್ಟಿತ್ತು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರಕ್ಕೆ ಐನೂರ ಹನ್ನೊಂದು ರೂಪಾಯಿಗೆ, ಎರಡು ಸಾವಿರದ ಎಂಟು ಒಂಬತ್ತರ ವೇಳೆಗೆ ಒಂದು ಸಾವಿರದ ಐನೂರ ಮೂವತ್ಮೂರು ರೂಪಾಯಿಗೆ ಏರಿತು. ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಇಳಿಕೆ ಕಂಡು ಸಾವಿರದ ಮುನ್ನೂರ ಮೂವತ್ತೆರಡು ರೂಪಾಯಿಗೆ ತಲುಪಿತು. ಬಳಿಕ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದು ವೇಗವಾಗಿ ಸಾವಿರದ ಒಂಬೈನೂರ ಇಪ್ಪತ್ತಾರಕ್ಕೆ ಏರಿಕೆಯಾಯಿತು. ವಿಶೇಷವಾಗಿ ಪಂಜಾಬ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಸರಾಸರಿ ನೈಜ ತಲಾ ಬೆಳವಣಿಗೆ ದರಕ್ಕಿಂತ ಕಡಿಮೆ, ಅಂದ್ರೆ ನೈಜ ಬೆಳವಣಿಗೆ ದರ ಕಂಡುಬಂದಿದೆ. ಅಂದ್ರೆ ಇಲ್ಲಿನ ಸರ್ಕಾರಗಳು ಹೆಚ್ಚು ಖರ್ಚು ಮಾಡ್ತಾ ಇವೆ, ಅಭಿವೃದ್ಧಿಗೆ ಕಡಿಮೆ ಹೂಡಿಕೆ ಮಾಡ್ತಾ ಇವೆ ಎನ್ನಲಾಗಿದೆ.
जो खर्चा कर रहे हैं गवर्नमेंट सरकार, उसके लिए रिटर्न्स कुछ नहीं है। अगर फॉर एग्जांपल एजुकेशन में या पब्लिक हेल्थ केयर में खर्चा करेंगे या सड़क, पानी, वो सब उनका शहर उनका शहरों में, अलग अलग शहरों में या डिस्ट्रिक्ट लेवल पे डेवलपमेंट करेंगे, फायदा है। बट उस डेवलपमेंट नहीं हो रही है और फ्रीबीज हो रही है।
ರಾಜ್ಯಗಳ ಆರೋಗ್ಯಕ್ಕೆ ಅತ್ಯಂತ ಅಪಾಯಕಾರಿ ಖರ್ಚು ಯಾವುದು? ವಾಸ್ತವವಾಗಿ ರಾಜ್ಯಗಳು ಹಣವನ್ನ ಎರಡು ರೀತಿಯಲ್ಲಿ ವಿನಿಯೋಗಿಸುತ್ತವೆ: ಅಭಿವೃದ್ಧಿ ಕಾರ್ಯಗಳಿಗೆ ಮತ್ತು ಅಭಿವೃದ್ಧಿಯೇತರ ಕಾರ್ಯಗಳಿಗೆ. ಅಭಿವೃದ್ಧಿ ವೆಚ್ಚವನ್ನ ನಗರಗಳು ಮತ್ತು ಹಳ್ಳಿಗಳಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ವಲಯದ ಮೂಲ ಸೌಕರ್ಯಗಳ ಮೇಲೆ ಮಾಡಲಾಗುತ್ತೆ. ಆದರೆ ಅಭಿವೃದ್ಧಿಯೇತರ ವೆಚ್ಚ ದೊಡ್ಡ ಭಾಗವಾಗಿದೆ. ಈಗಾಗಲೇ ತೆಗೆದುಕೊಂಡಿರುವ ಸಾಲ ಮತ್ತು ಅದರ ಬಡ್ಡಿಯನ್ನ ಮರುಪಾವತಿಸಲು ಈ ಹಣ ಹೋಗುತ್ತೆ. ಇದು ಹಣದ ಖರ್ಚಿನ ಲೆಕ್ಕವಾದ್ರೆ ಇತ್ತ ರಾಜ್ಯಗಳು ಎರಡು ರೀತಿಯ ಆದಾಯವನ್ನ ಹೊಂದಿವೆ. ರಾಜ್ಯವು ವಿಧಿಸುವ ತೆರಿಗೆಗಳಿಂದ ಅಥವಾ ಕೇಂದ್ರದ ತೆರಿಗೆಯ ಪಾಲಿನಿಂದ ಅಥವಾ ಕೇಂದ್ರ ಸರ್ಕಾರ ನೀಡುವ ನೆರವಿನಿಂದ. ವರದಿಯ ಪ್ರಕಾರ ಗುಜರಾತ್, ತಮಿಳುನಾಡು, ಹರಿಯಾಣ, ಮಹಾರಾಷ್ಟ್ರ ಮತ್ತು ಕರ್ನಾಟಕದಂತಹ ರಾಜ್ಯಗಳ ಆದಾಯದ ಶೇಕಡ ಐವತ್ತಕ್ಕಿಂತ ಹೆಚ್ಚು ತೆರಿಗೆಯಿಂದ ಬರುತ್ತೆ. ಆದರೆ ಪಶ್ಚಿಮ ಬಂಗಾಳ, ಅಸ್ಸಾಂ, ಉತ್ತರ ಪ್ರದೇಶ, ಛತ್ತೀಸ್ಗಢ ಮತ್ತು ಜಾರ್ಖಂಡ್ಗಳಲ್ಲಿ ಈ ಆದಾಯ ಶೇಕಡ ನಲವತ್ತಕ್ಕಿಂತ ಕಡಿಮೆ ಇರುತ್ತೆ. ಇದರಿಂದ ಅವರು ಕೇಂದ್ರ ತೆರಿಗೆ ಅಥವಾ ಸಹಾಯವನ್ನ ಅವಲಂಬಿಸಬೇಕಾಗತ್ತೆ.
जो नेशनल लेवल पे हमारा जो जितना भी पब्लिक डिजिटल इंफ्रास्ट्रक्चर है, बहुत ताकत वाली है। It is world's best and world's pioneering best है। उसको आप नीचे हर एक वार्ड लेवल पे, पंचायत लेवल पे कैसे आप स्ट्रेंथन कर सकते हैं और हर एक को स्किल सेट डेवलपमेंट करना अभी बहुत ज़रूरी हो गया। ये सिर्फ एजुकेशन वाला सेंचुरी नहीं है, अभी स्किल सेट वाला एजुकेशन सेंचुरी है। इस पे स्टेट्स को बहुत ध्यान देना चाहिए।
ಪಂಜಾಬ್ನಂತಹ ರಾಜ್ಯದ ಉದಾಹರಣೆಯೂ ಇದೆ. ಎರಡ್ ಸಾವಿರದ ಎಂಟರವರೆಗೆ ಪಂಜಾಬ್ ತನ್ನ ಆದಾಯದ ಶೇಕಡ ಐವತ್ತರಷ್ಟನ್ನ ತೆರಿಗೆಯಿಂದ ಸಂಗ್ರಹಿಸುತ್ತಿತ್ತು. ಎರಡು ಸಾವಿರದ ಹತ್ತರ ವೇಳೆಗೆ ಈ ಆದಾಯ ಶೇಕಡ ಅರವತ್ತಕ್ಕೆ ಏರಿತು. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ಈ ರಾಜ್ಯ ಕೇಂದ್ರದಿಂದ ಪಡೆದ ಸಹಾಯ ಹೆಚ್ಚಾಗಿದೆ, ಹೆಚ್ಚು ಅವಲಂಬಿತವಾಗಿದೆ.
ಪಶ್ಚಿಮ ಬಂಗಾಳ, ಪಂಜಾಬ್ ಮತ್ತು ಕೇರಳದಂತಹ ರಾಜ್ಯಗಳ ವೆಚ್ಚದ ಹೆಚ್ಚಿನ ಭಾಗವು ತೆಗೆದುಕೊಂಡ ಸಾಲದ ಮೇಲಿನ ಬಡ್ಡಿಯ ರೂಪದಲ್ಲಿ ಹೋಗುತ್ತೆ. ಶಮಿಕಾ ರವಿ ಮತ್ತು ಕಪೂರ್ ಅವರ ಅಧ್ಯಯನದ ಪ್ರಕಾರ ಎರಡು ಸಾವಿರದ ತೊಂಬತ್ತರಲ್ಲಿ ಅಭಿವೃದ್ಧಿ ಕಾರ್ಯಗಳ ವೆಚ್ಚ ಶೇಕಡ ಎಪ್ಪತ್ತರಷ್ಟಿತ್ತು. ಎರಡು ಸಾವಿರದ ಇಪ್ಪತ್ತರ ವೇಳೆಗೆ ಅದು ಶೇಕಡ ಅರವತ್ತರಷ್ಟಿತ್ತು. ವಿಶೇಷ ಅಂದ್ರೆ ದೊಡ್ಡ ರಾಜ್ಯಗಳು ಶೇಕಡ ಐವತ್ತರಷ್ಟು ಅಭಿವೃದ್ಧಿಯನ್ನ ನೀಡ್ತಾ ಇವೆ. ಎರಡು ಬಿಜೆಪಿಯೇತರ ರಾಜ್ಯಗಳು ಮಾತ್ರ ಬಹುತೇಕ ಖರ್ಚು ಮಾಡ್ತಾ ಇವೆ. ಪಂಜಾಬ್ ಮತ್ತು ಕೇರಳದಲ್ಲಿ ಇದು ಶೇಕಡ ಐವತ್ತಕ್ಕಿಂತ ಕಡಿಮೆ ಇತ್ತು. ಪಂಜಾಬ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ತಲವಾರು ಬೆಳವಣಿಗೆಯ ದರ ಸರಾಸರಿಗಿಂತ ಕಡಿಮೆ ಇತ್ತು. ಇದರರ್ಥ ಸರ್ಕಾರಗಳು ಅಭಿವೃದ್ಧಿಗೆ ಕಡಿಮೆ ಖರ್ಚು ಮಾಡ್ತಾ ಇವೆ ಮತ್ತು ಕಡಿಮೆ ಹೂಡಿಕೆ ಮಾಡ್ತಾ ಇವೆ ಅಂತ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಶೇಕಡ ಇಪ್ಪತ್ತರಷ್ಟಿತ್ತು. ಎರಡು ಸಾವಿರದ ನಾಲ್ಕು ಐದರಲ್ಲಿ ಶೇಕಡ ನಲವತ್ತಕ್ಕೆ ಏರ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮತ್ತೊಮ್ಮೆ ಶೇಕಡ ಇಪ್ಪತ್ತಕ್ಕೆ ಇಳಿದಿತ್ತು. ಉದಾಹರಣೆಗೆ ಗುಜರಾತ್ನಲ್ಲಿ ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಈ ವೆಚ್ಚ ಶೇಕಡ ಇಪ್ಪತ್ತರಷ್ಟಿತ್ತು. ಇದು ಎರಡ್ ಸಾವಿರದ ಐದು ಆರರಲ್ಲಿ ಐವತ್ತು ಪ್ರತಿಶತಕ್ಕೆ ಏರ್ತು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಹೊತ್ತಿಗೆ ಅದು ಮತ್ತೆ ಇಪ್ಪತ್ತು ಪ್ರತಿಶತಕ್ಕೆ ಇಳಿಯಿತು. ಇದೇ ಖರ್ಚು ಪಿಂಚಣಿ ಅಭಿವೃದ್ಧಿಯಲ್ಲದ ಖರ್ಚು ಅಂತ ಪರಿಗಣಿತವಾಗಿದೆ. ಕೆಲವು ಪಕ್ಷಗಳು ಹಳೆಯ ಪಿಂಚಣಿ ಯೋಜನೆಯನ್ನ ದೊಡ್ಡ ಚುನಾವಣಾ ಭರವಸೆಯಾಗಿಯೂ ಮಾಡ್ತಾ ಇವೆ. ಜನಸಂಖ್ಯೆಯ ಹೆಚ್ಚುತ್ತಿರುವ ವಯಸ್ಸು ಮತ್ತು ದೀರ್ಘಾವಧಿಯ ಜೀವಿತಾವಧಿಯಿಂದಾಗಿ ಪಿಂಚಣಿ ರಾಜಕೀಯ ಕದನವಾಗಿದೆ. ಆರ್ಬಿಐ ಅಧ್ಯಯನವು ರಾಜ್ಯಗಳು ತಮ್ಮ ಧೋರಣೆಯನ್ನ ಬದಲಾಯಿಸಿಕೊಳ್ಳಬೇಕು ಅಂತ ಸ್ಪಷ್ಟವಾಗಿ ಸಲಹೆ ನೀಡಿವೆ. ರಾಜ್ಯಗಳು ಆರೋಗ್ಯ, ಶಿಕ್ಷಣ, ಮೂಲಸೌಕರ್ಯ ಮತ್ತು ಹಸಿರು ಇಂಧನದಂತಹ ಕ್ಷೇತ್ರಗಳಿಗೆ ಹೆಚ್ಚು ಹಣವನ್ನ ಯೋಜಿಸಬೇಕು ಮತ್ತು ಮೀಸಲಿಡಬೇಕು. ಇದರೊಂದಿಗೆ ರಾಜ್ಯಗಳು ಇತರ ರಾಜ್ಯಗಳೊಂದಿಗೆ ವ್ಯವಹಾರ ನಡೆಸುವ ಮೂಲಕ ಉತ್ತಮ ಗಳಿಕೆಯನ್ನ ನೋಡಿಕೊಳ್ಳಬೇಕು ಅಂತ ಹೇಳಲಾಗಿದೆ. ಅಲ್ಲದೆ ತೆರಿಗೆ ಸುಧಾರಣೆಯಲ್ಲಿ ರಾಜ್ಯಗಳು ಒಗ್ಗೂಡಿ ಉತ್ತಮ ರೀತಿಯಲ್ಲಿ ತೆರಿಗೆ ಸಂಗ್ರಹಿಸಬೇಕು ಅಂತ ಹೇಳಲಾಗಿದೆ. Bureau report, T V nine.